Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಅಂತ ಅಂದರೆ ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್. ನಾನು ಲಾಸ್ಟ್ ವ್ಲಾಗಲ್ಲಿ ಜ್ಯುವೆಲ್ರಿ 50% ಆಫರಲ್ಲಿ ಜ್ಯುವೆಲ್ರಿ ಏನು ತೊಗೊಂಡ್ವಿ ಅಂತ ನಾನು ವ್ಲಾಗ್ ಹಾಕಿದ್ದಾಗ ಯಾರೋ ಒಬ್ಬರು, ಅಕ್ಕ ನಿಮ್ಮ ಅಮ್ಮಂದು ಬ್ಯಾಂಗಲ್ ಡಿಸೈನ್ ತೋರಿಸಿ, ಹಾಗೆ ಎಷ್ಟಾಗುತ್ತೆ ಪ್ರೈಸು ಏನು ಅಂತ ತೋರಿಸಿ ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದ್ರಿ. ಬೇಕಿದ್ರೆ ನಾನು ಕಮೆಂಟ್ ಕೂಡ ಇಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಅದಕ್ಕೋಸ್ಕರ ಇವತ್ತು ಬಿಲ್ಲೆಲ್ಲ ತುಂಬಾ ಹುಡುಕ್ಬಿಟ್ಟು ಬಿಲ್ ತೊಗೊಂಡು ಬಂದು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. Because ನಾವು ಈ ಒಂದು ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದು ಫೆಬ್ರವರಿ ಮಾರ್ಚ್ ಟೈಮಲ್ಲಿ. ಸೊ ಹಾಗಾಗಿ ಬಿಲ್ ಹುಡುಕಿ ತೊಗೊಂಬಂದು ಇವತ್ತು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಿಲ್ಲ, ಈ ಒಂದು ಬ್ಯಾಂಗಲ್ ಡಿಸೈನ್ ತುಂಬಾ ಸಿಂಪಲ್ ಆ್ಯಂಡ್ ಈ ಒಂದು ಬ್ಯಾಂಗಲ್ಗೆ ತುಂಬಾ ಕಡಿಮೆ ಮೇಕಿಂಗ್ ಚಾರ್ಜಸ್ ಇರುತ್ತೆ. ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ ಈ ಒಂದು ಬ್ಯಾಂಗಲ್ ಯಾವುದು ಅಂತ. ಹಳೆ ಕಾಲದಲ್ಲಿ ತುಂಬ ಜನದ ಹತ್ರ ಇರ್ತಿತ್ತು, ಪಾಟ್ಲಿ ಬಳೆ ಅಂತೇಳಿ ಇದನ್ನು ಕರೀತಾರೆ. ಸೊ ನಮ್ಮ ಡ್ಯಾಡಿಗೆ ತುಂಬಾ ಇಷ್ಟ ಇತ್ತು ನಮ್ಮ ಮಮ್ಮಿಗೆ ಇದನ್ನು ಕೊಡಿಸ್ಬೇಕು ಅಂತ, ಹಾಗಾಗಿ ಅವ್ರ ಬರ್ತಡೇಗೆ ಇದನ್ನು ಗಿಫ್ಟ್ ಮಾಡಿದ್ದು. ಸೊ ಈ ಒಂದು ಪಾಟ್ಲಿ ಬಳೆನ ತುಂಬ ದಿನದಿಂದ ನಾವು ತಗೋಬೇಕು ಅಂತ ಅಂದ್ಕೊಳ್ತಾನೆ ಇದ್ವಿ. ಎಸ್ಪೆಷಲಿ ನಮ್ಮ ಪಪ್ಪ ನಮ್ಮ ಮಮ್ಮಿಗೆ ಕೊಡಿಸ್ಬೇಕಂತ ತುಂಬ ದಿನದಿಂದ ಅಂದ್ಕೊಳ್ತಾನೆ ಇದ್ದರು, ಕಾಲ ಕೂಡ್ ಬಂದಿದ್ದಿಲ್ಲ. ಸೊ ಫೈನಲಿ ಇದನ್ನು ಅವರು ತಕ್ಕೊಟ್ಟಿದ್ದು ಈ ಸಲ ಅವ್ರ ಬರ್ತಡೇಗೆ. ಸೊ ಈ ಒಂದು ಪಾಟ್ಲಿ ಬಳೆ ಏನಿಲ್ಲ, ಈ ರೀತಿ ನಾವು ಇದನ್ನು ಪ್ಲೇನ್ ತೊಗೊಂಡಿಲ್ಲ, ಇಲ್ಲಿ ಪಿಕಾಕ್ ಪಿಕಾಕ್ ಡಿಸೈನ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಸೊ ನಾವು ಇದ್ರ ಮೇಲ್ಗಡೆ ಪಿಕಾಕ್ ಡಿಸೈನ್. ಫ್ರೆಂಡ್ಸ್, ಇದರಲ್ಲಿ ಜಾಸ್ತಿ ಡಿಸೈನ್ಸ್ ಏನೂ ಬರೋದಿಲ್ಲ, ಪ್ಲೇನ್ ಬರುತ್ತೆ, ಇಲ್ಲ ಈ ಥರ ಡಿಸೈನ್ ಬರುತ್ತೆ. ಅಷ್ಟು ಬಿಟ್ಟರೆ ಇನ್ನು ವೆರೈಟೀಸ್ ಆಫ್ ಡಿಸೈನ್ಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಒಂದು ಬ್ಯಾಂಗಲ್ಗೆ ಜಾಸ್ತಿ ಡಿಸೈನ್ ಇರೋದಿಲ್ಲ, ಇದು ಇರೋದೇ ಈ ರೀತಿ ಪ್ಲೇನ್ ಆ್ಯಂಡ್ ಇದು ಸಾಲಿಡ್ ಬಳೆ. ನೀವು ನೋಡ್ಬೋದು, ಯಾವುದೇ ರೀತಿ ಒಳಗಡೆ ಹ್ಯಾಲೋ ಇಲ್ಲ, ಒಳಗಡೆ ಎಲ್ಲ ಹ್ಯಾಲೋ ಇಲ್ಲ, ಸಾಲಿಡ್ ಬ್ಯಾಂಗಲ್. ಫಸ್ಟು ಡಿಸೈನ್ ನೀವು ನೋಡ್ತಾ ಇರ್ಬೋದು. ಈ ರೀತಿ ಪಾಟ್ಲಿ ಬಳೆ ಅಂದರೆ ನಿಮಗೆ ತೋರಿಸುತ್ತೆ ಈ ಬಳೆಗಳನ್ನ. ಇದ್ರ ಮೇಲ್ಗಡೆ ಪಿಕಾಕ್ ಪಿಕಾಕ್ ಡಿಸೈನ್ನ ನಾವು ತೊಗೊಂಡಿದ್ದೀವಿ. ಸೊ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಆ್ಯಂಡ್ ಇದಕ್ಕೆ ಮೇಕಿಂಗ್ ಚಾರ್ಜಸ್ ತುಂಬ ಕಡಿಮೆ ಆ್ಯಂಡ್ ವೇರ್ ಮಾಡಿದಾಗ ಸಖತ್ತಾಗಿ ಕಾಣುತ್ತೆ. ಸೊ ಇನ್ನು ನಮ್ಮ ಮಮ್ಮಿಗಿನ್ನ ಇದು ನನಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ ನಮ್ಮ ಡ್ಯಾಡಿ ಯಾವಾಗಲೂ ಹಾಕ್ಕೊಂಡಾಗ. ಸೊ ಯಾ, ಈ ಒಂದು ಬ್ಯಾಂಗಲ್ ಡಿಸೈನ್ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದ್ರದ್ದು ಅಮೌಂಟು ಮೇಕಿಂಗ್ ಚಾರ್ಜಸ್ ಎಷ್ಟು ಅಂತ ಕೇಳಿದ್ರಿ, ಯಾರೊಬ್ರು ಕಮೆಂಟ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ಬಿಲ್ ಇಲ್ಲೇ ಇದೆ.
ಸೊ ಫ್ರೆಂಡ್ಸ್, ಇದನ್ನು ನಾವು ತಗೊಂಡಾಗ, ಪರ್ಚೇಸ್ ಮಾಡಿದಾಗ ಗೋಲ್ಡ್ ರೇಟ್ ಎಷ್ಟಿತ್ತು ಅಂತ ಅಂದರೆ 79,300 ಇತ್ತು. ಆವಾಗಲೂ ಕೂಡ 50% off on making charges ಇತ್ತು. ನಾವು ತಗೊಂಡಿದ್ದು ಈ ಒಂದು ಬಳೆನ 7 February 2025 ಅಲ್ಲೇ ತೊಗೊಂಡಿದ್ದು. ಜಸ್ಟ್ ಫೆಬ್ರವರಿಗೂ ಇವಾಗ ಜೂನ್ ಜುಲೈ ಎಷ್ಟು ಅಮೌಂಟ್ ವೇರಿಯೇಷನ್ ಆಗಿದೆ. 90, 91, 92, 93ವರೆಗೂ ಹೋಗಿದೆ. ಸಿಕ್ಕಾಪಟ್ಟೆ 10 to 13 ತೌಸಂಡ್ವರೆಗೂ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿದೆ ನೋಡಿ. Just March, April, May, June, July, just 5 months, 5 months ಅಲ್ಲ, ಜಸ್ಟ್ 4 ಮಂತ್ಸಿಗೆ 10 to 13 ತೌಸಂಡ್ವರೆಗೂ ಅಮೌಂಟ್ ಜಾಸ್ತಿ ಆಗಿದೆ ಗೋಲ್ಡಿಂದು. ಅದಕ್ಕೋಸ್ಕರ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಇದೆ. ಫ್ಯೂಚರಲ್ಲಿ ಯಾವತ್ತೂ ಕೂಡ ಅದು ವೇಸ್ಟ್ ಆಗೋದಿಲ್ಲ. ಯಾಕಂದರೆ ಗೋಲ್ಡ್ ರೇಟ್ ಯಾವಾಗಲೂ ಜಾಸ್ತಿ ಆಗ್ತಾನೇ ಇರುತ್ತೆ. ಗೋಲ್ಡ್ ತೊಗೊಂಡು ಇಟ್ಕೊಂಡ್ರಿ ನೀವು ಅಂತ ಅಂದರೆ ನಿಮ್ಮ ಕಷ್ಟ ಕಾಲದಲ್ಲಿ ಆಗೋದಂತೂ ಖಂಡಿತ, ಅದು ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ. ಸೊ ಆ್ಯಂಡ್ ಕಳೆದೋದ್ರೆ ಹೇಗೆ, ಅದು ಇದು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ. ಇವಾಗ ಜೋಯಾಲುಕ್ಕಾಸ್ ಶಾಪಲ್ಲಿ, ನನಗೆ ಗೊತ್ತಿರುವಂಗೆ ಈ ಶಾಪಲ್ಲಿ, ನನಗೆ ಎಲ್ಲ ಶಾಪಲ್ಲೂ ಇದೇನೋ ಎಲ್ಲೋ ಗೊತ್ತಿಲ್ಲ, ಒಂದು ವರ್ಷದವರೆಗೂ ಅವರು ನಮಗೆ ಇನ್ಶೂರೆನ್ಸ್ ಅಂತ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ನಾವೇನೇ ಜ್ಯುವೆಲ್ರೀಸ್ ತೊಗೊಳ್ಳಿ, ಒಂದು ವರ್ಷದವರೆಗೂ ಇನ್ಶೂರೆನ್ಸ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದೇನಪ್ಪ ಅಂತ ಅಂದರೆ, ಈಗ ಒಂದು ವರ್ಷದ ಒಳಗಡೆ ನಮ್ಮ ಜ್ಯುವೆಲ್ರಿ ತೊಗೊಂಡಿರೋದೇನಾದರೂ ಕಳೆದೋದ್ರೆ, ಈಗ ನಮ್ಮ ಜ್ಯುವೆಲ್ರಿ ಏನಾದರೂ ಕಳೆದೋದ್ರೆ ನಾವು ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಅಲ್ವಾ? ಸೊ FIR ಆಗಿದ್ದರೆ 80%, ನಾವೇನು ಗೋಲ್ಡ್ ಪರ್ಚೇಸ್ ಮಾಡಿರ್ತೀವಲ್ಲ ಅದ್ರದ್ದು 80% ಅಮೌಂಟು ನಿಮಗೆ ರೀಫಂಡ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ಬೀಳುತ್ತೆ. ಅದು FIR ಆಗಿರಬೇಕು ಗೋಲ್ಡ್ ಕಳೆದೋಗಿದ್ರೆ. ಸೊ ಇದು ತುಂಬಾ ಖುಷಿ ಆಯಿತು ನನಗೆ. ಈ ಒಂದು ಇನ್ಶೂರೆನ್ಸು ಜಾಯ್ಲುಕಸ್ ಅವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಎಲ್ಲ ಜ್ಯುವೆಲ್ರೀಸ್ ಪರ್ಚೇಸ್ ಮಾಡೋದ್ರ ಮೇಲೂ ಕೂಡ. ಆ್ಯಂಡ್ ಹಳೆ ತೊಗೊಂಡಿದ್ವಲ್ಲ, ಅದಕ್ಕೇನು ಮಾಡೋದಂದರೆ ಅದಕ್ಕೂ ಕೂಡ ಅಪ್ಲೈ ಆಗುತ್ತೆ ಮೇಡಮ್ ಅಂತ ಹೇಳಿದರು. ಇನ್ನು ನಮಗೆ ಆ ಇನ್ಶೂರೆನ್ಸ್ನ ಜಾಸ್ತಿ ಮಾಡಿಸ್ಬೇಕು ಅಂತಂದರೆ, 5 ಇಯರ್ಸ್, 10 ಇಯರ್ಸ್ ಹಿಂಗೆ ಮಾಡಿಸ್ಬೇಕು ಅಂದರೆ ಸ್ವಲ್ಪ ಅಮೌಂಟ್ ಚಾರ್ಜಸ್ ಇರುತ್ತೆ ಅಷ್ಟೇ. ನೀವು ಅವ್ರು ಕೊಟ್ಟಿದ್ದೀವಲ್ಲ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅದನ್ನು ತೊಗೋಬೋದು ಅಂತ. ಸೊ ಇದರಿಂದ ನಮಗೆ ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ತುಂಬ ಚೆನ್ನಾಗಿದೆ, ಒಳ್ಳೆ ಐಡಿಯಾ ಕೂಡ ಇದು. ಆ್ಯಂಡ್ ಸೊ 79,300 ರುಪೀಸ್ ಇತ್ತು ಅಷ್ಟೇ ಈ ಒಂದು ಬ್ಯಾಂಗಲ್ ತೊಗೊಂಡಾಗ. ಗೋಲ್ಡ್ ರೇಟು ತುಂಬ ಕಡಿಮೆ ಆಗುತ್ತೆ, 50,000ಗೆ ಬರುತ್ತೆ, 60,000ಗೆ ಬರುತ್ತೆ ಅಂತ ಹೇಳಿದಾಗ ನಂಗೆ ತುಂಬಾ ಬೇಜಾರಾಗಿತ್ತು. ಈ ಬ್ಯಾಂಗಲ್ ಮತ್ತು ಇನ್ನೊಂದು ಮುತ್ತಿನ ಸರ ಆ ಟೈಮಲ್ಲೇ ತೊಗೊಂಡಿದ್ವಲ್ಲ, ಸೊ ತುಂಬ ಬೇಜಾರಾಗಿತ್ತು ನನಗೆ. ಯಾಕಂತ ಅಂದರೆ ತುಂಬ ಅಯ್ಯೋ ಕಡಿಮೆ ಆಗಿಬಿಟ್ರೆ ನಾವು ತೊಗೊಂಡಿದ್ದೆಲ್ಲ ಲಾಸ್ ಆಯ್ತಲ್ಲ ಅಂತ ನಮ್ಮ ಮಮ್ಮಿ ಡ್ಯಾಡಿ ಕೂಡ ಬೈದಿದ್ದಾರೆ. ನೋಡು ಕಡಿಮೆ ಆಗ್ತಿದೆ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ನೀನು ನೋಡಿದರೆ ತೊಗೊಂಬಂದಿದೀಯಾ ಅಂತ. ಸೊ ಆದರೆ ಕಡಿಮೆ ಆಗಲಿಲ್ಲ, ಸದ್ಯ ನಾನು ಬಚಾವಾದೆ. ಸೊ ಮತ್ತೆ ತಿರ್ಗಾ ಮ್ಯಾಟ್ರಿಗೆ ಬರೋಣ. ಈ ಒಂದು ಬ್ಯಾಂಗಲ್ ಇರೋದು ಬಂದ್ಬಿಟ್ಟು ಪ್ಯೂರ್ 916, ಓಕೆ, ಪ್ಯೂರ್ 916 ಬ್ಯಾಂಗಲ್ ಇದು. ಇದು ಎಷ್ಟು ಗ್ರಾಮ್ಸ್ ಇದೆ ಅಂತ ಅಂದರೆ 18 18 ಗ್ರಾಮ್ಸ್ ಇದೆ. ಒಂದೊಂದು ಕೂಡ ವೇಟು ಇದ್ರದ್ದು 18 18 ಗ್ರಾಮ್ಸ್ ಇದೆ. ಅಂದರೆ 2 ತೊಲಕ್ಕೆ ಇನ್ನು ಜಸ್ಟ್ 2 ಗ್ರಾಮ್ ಕಡಿಮೆ ಅಷ್ಟೇ. ಒಂದು 18 ಗ್ರಾಮ್ 12 ಮಿಲಿ ಇದೆ, ಇನ್ನೊಂದು 18 ಗ್ರಾಮ್ 77 ಮಿಲಿ ಇದೆ. ಸೊ ಟೋಟಲು 18 ಪ್ಲಸ್ 18 36 ಗ್ರಾಮ್ಸ್ ಇದೆ ಇದು. 3 ತೊಲ 6 ಗ್ರಾಮ್ ಇದೆ.
ಇದು ಬ್ಯಾಂಗಲ್ ಮಾಡಬೇಕು ಅಂದರೆ ನಿಮಗೆ ಮಿನಿಮಮ್ 1.5 ತೊಲದ ಮೇಲೇ ಬೇಕು, ಅದಕ್ಕಿಂತ ಕಡಿಮೆ ಆದರೆ ಆಗೋದಿಲ್ಲ ಈ ಒಂದು ಬಳೆಗಳು. ಇನ್ನು ನಿಮಗೆ ಹೆವಿ ಸೈಜ್ ಬೇಕು, ನಾವು ಸಿಂಪಲ್ ತೊಗೊಂಡಿದ್ದೀವಿ, ಹೆವಿ ಸೈಜ್ ಬೇಕಂದರೆ 2, 2.5 ತೊಲ ಒಂದು ಬ್ಯಾಂಗಲ್ಗೆ ಬೇಕಾಗುತ್ತೆ. ನಾವು 18 18 ಗ್ರಾಮ್ಸಲ್ಲಿ ತೊಗೊಂಡಿದ್ದೀವಿ. ನಾವು ಲೆಕ್ಕ ಹಾಕ್ಕೊಂಡೇ ಹೋಗಿದ್ದೆ, ಎರಡೆರಡು ತೊಲ ಅಂತೂ ಬೇಕು ಅಂತ. 2 2 ಗ್ರಾಮ್ಸ್ ಕಡಿಮೆ ಆಗಿದೆ ಅಷ್ಟೇ. ಆದರೆ ಸ್ವಲ್ಪ ಇನ್ನೊಂದು 2 ತೊಲ 2.5 ತೊಲದೇ ತೊಗೋಬೇಕು ಅಂತ ಅನಿಸುತ್ತೆ. ಯಾಕೆ ಗೊತ್ತಾ, ಡೈಲಿ ಯೂಸ್ ಮಾಡೋದಕ್ಕೆ ಇದು ಬರಲ್ಲ. ಸೊ ನಾನು ತೋರಿಸ್ತಿದ್ದೀನಿ, ನೋಡ್ತಾ ಇರ್ಬೋದು. ಹಿಂಗಂದರೆ ಸಾಕು, ಇದು ಬೆಂಡ್ ಆಗ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಮ್ಮ ಮಮ್ಮಿ ಸ್ಕೂಲಿಂದ ಬಂದ ತಕ್ಷಣ ಇದನ್ನು ಬಿಚ್ಚಿಡ್ತಾರೆ. ಸೊ ಅಷ್ಟು ಒಂದು ಡೆಲಿಕೇಟ್ ಇದೆ ಇದು, ತುಂಬ ಸ್ಮೂತ್ ಇದೆ. 916 ಬೇರೆ ಅಲ್ಲ, ಅದಕ್ಕೋಸ್ಕರ. ಬಟ್ ಯಾವಾಗಲೂ ಮಿಂಚ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಹಳೆ ಓಲ್ಡ್ is gold ಅಂತ ಹೇಳ್ತಾರಲ್ಲ ಅದಕ್ಕೆ. ಸೊ ಇದ್ರದ್ದು ಮೆಟಲ್ ವ್ಯಾಲ್ಯೂ ಬಂದುಬಿಟ್ಟು ಅವಾಗಲೇ ಅಂದರೆ 79,300 ರುಪೀಸ್ಗೆ, ಇವಾಗ ನೀವು 90,000ಗೆ ಲೆಕ್ಕ ಮಾಡಬೇಕಾಗುತ್ತೆ. ಆವಾಗ 1,42,835 ರುಪೀಸ್ ಆಗಿತ್ತು. ಅಂದರೆ 1,43,000 ರುಪೀಸು ಇದ್ರದ್ದು ಓನ್ಲಿ ಗೋಲ್ಡ್ ವ್ಯಾಲ್ಯೂ ಆಗಿತ್ತು. ಸೊ ಇದಕ್ಕೆ ಮೇಕಿಂಗ್ ಚಾರ್ಜಸ್ ಬಂದುಬಿಟ್ಟು 8% ಇತ್ತು. ಈ ಒಂದು ಬ್ಯಾಂಗಲಿಗೆ ಜಸ್ಟ್ 8% ಅಷ್ಟೇ ಇದ್ದಿದ್ದು ಮೇಕಿಂಗ್ ಚಾರ್ಜಸ್. ನಾವು 50% ಆಫಲ್ಲಿ ತೊಗೊಂಡಿರೋದ್ರಿಂದ ನಮಗೆ 4%, ಬರೀ 4% ಮೇಕಿಂಗ್ ಚಾರ್ಜಸ್ ಚಾರ್ಜ್ ಮಾಡಿದ್ದಾರೆ. ಇದಕ್ಕೆ ಎರಡು ಬ್ಯಾಂಗಲಿಂದ ನಮಗೆ 11,000 ಮೇಕಿಂಗ್ ಚಾರ್ಜಸ್ ಬಿದ್ದಿದೆ. ಸೊ ಅಷ್ಟೇ 11,000 ಬಿದ್ದಿದೆ ಟೋಟಲ್ಲು. ಮತ್ತು GST ಒಂದು 8,000 ಬಿದ್ದಿದೆ ಅಷ್ಟೇ. ಟೋಟಲ್ ಒಂದು 20,000 ನಾವು ಜಾಸ್ತಿ ಕೊಟ್ಟಂಗೆ, ಅಂದರೆ ಮೇಕಿಂಗ್ ಚಾರ್ಜಸ್ ಮತ್ತು GSTಗೆ. ಈಗ ಆಲ್ರೆಡಿ ಅದು ಅಮೌಂಟ್ ನಮಗೆ ಬಂದೋಗಿದೆ. ಈಗ 13,000 ಜಾಸ್ತಿ ಆಗಿದೆ ಅಲ್ವಾ. ಸೊ ಒಂದು ತೊಲಕ್ಕೆ 13,000 ಅಂತ ಅಂದರೆ ಇದು 3 ತೊಲ 6 ಗ್ರಾಮ್ ಇದೆ. ಅಲ್ಲಿ 30,000, 30ರಿಂದ 40,000 ರೂಪಾಯಿ ನಮಗೆ ಪ್ರಾಫಿಟ್ ಆಗಿದೆ. ಮೇಕಿಂಗ್ ಚಾರ್ಜಸ್ GST ಅದನ್ನು ತೆಗೆದ್ರೂ ಕೂಡ ಇನ್ನು 20,000 ನಮಗೆ ಉಳಿತಾಯ ಆಗಿದೆ. ಇವಾಗ ನಾವು ಇದನ್ನು ಕೊಡ್ತೀವಂದ್ರೂ ಅಷ್ಟು ಅಮೌಂಟಿಗೆ ಹೋಗುತ್ತೆ. ಜಸ್ಟ್ 4 ಮಂತ್ಸಿಗೆ ನೋಡಿ 40,000 ಗಟ್ಟಲೆ ಲಾಭ ಆಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಗೋಲ್ಡ್ ಮೇಲೆ ಅದಕ್ಕೋಸ್ಕರನೇ ಅಮೌಂಟ್ ಇದ್ದಾಗ ಬೇರೆ ಏನಕ್ಕೂ ಇನ್ವೆಸ್ಟ್ ಮಾಡೋದಿಲ್ಲ ಅಂತ ಅಂದರೆ ನಾವು ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ಅಂದರೆ ನಮ್ಮ ಮನೇಲಲ್ಲ, ನಮ್ಮ ಮನೇಲಿ ಇಷ್ಟ ಪಡೋದಿಲ್ಲ ಅಷ್ಟೊಂದೆಲ್ಲ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ. ನನ್ನ ಪರ್ಸ್ನಲ್ ಒಪಿನಿಯನ್ ಇದು, ನನ್ನ ಒಂದು ಇಂಟೆನ್ಷನ್ ಮತ್ತು ನನ್ನ ಒಂದು ಐಡಿಯಾ ಅಷ್ಟೇ ಇದು. ನಾನೇ ಫೋರ್ಸ್ ಮಾಡಿ ಕರ್ಕೊಂಡು ಹೋಗೋದು ನಮ್ಮ ಪೇರೆಂಟ್ಸ್ನ, ಇಲ್ಲ ಅಂದರೆ ಪಾಪ ಅವ್ರಿಗೇನು ಇಷ್ಟ ಆಗೋದಿಲ್ಲ. ಬಟ್ ನಾನು ಮಾತ್ರ ವರ್ಷಕ್ಕೂ ನನ್ನ ಸ್ವಂತ ದುಡ್ಡಲ್ಲಿ ಸ್ವಲ್ಪನಾದರೂ ನಾನು ಗೋಲ್ಡ್ ತೊಗೊಂಡೇ ತೊಗೊತೀನಿ. ನನ್ನ ಸ್ವಂತ ಕಲೆಕ್ಟ್ ರುಪೀಸಲ್ಲಿ ಸ್ವಲ್ಪನಾದರೂ ಅಟ್ಲೀಸ್ಟ್ ಅದು 5 ಗ್ರಾಮ್ಸೇ ಆಗಲಿ 10 ಗ್ರಾಮ್ಸೇ ಆಗಲಿ ನನ್ನ ಸ್ವಂತದ್ದು ಅಂತ ನಾನು ತೊಗೊಳ್ತೀನಿ. ಅದನ್ನು ಕಲೆಕ್ಟ್ ಮಾಡಬೇಕು ವರ್ಷ ವರ್ಷ ಇಷ್ಟಿಷ್ಟು ಅಂತ ನನಗೆ ತುಂಬಾ ಅದು ಒಂದು ಡ್ರೀಮ್, ಅದು ಒಂದು ಸೇವಿಂಗ್ಸ್ ಅಂತ ನಾನು ಅಂದ್ಕೊತೀನಿ. ಅದಕ್ಕೋಸ್ಕರ ನಾನು ಕಲೆಕ್ಟ್ ಮಾಡಿರೋ ರುಪೀಸಲ್ಲಿ ಗೋಲ್ಡ್ನೇ ಪರ್ಚೇಸ್ ಮಾಡ್ತೀನಿ, ಚಿಕ್ಕದಾದ್ರೂ ಅಷ್ಟೇ.
ಆವಾಗ ನಮಗೆ ಇದು ಟೋಟಲ್ ಅಮೌಂಟ್ ಎಷ್ಟಾಗಿತ್ತು ಅಂತಂದರೆ 3,06,500 ರೂಪಾಯಿ ಆಗಿತ್ತು. ಸೊ 3,06,500 ರೂಪಾಯಿ ಆಗಿತ್ತು. ಸೊ 3 ತೊಲ 36 ಗ್ರಾಮ್ಸ್ಗೆ ಇವಾಗ ಈಗಿನ ರೇಟಲ್ಲಿ ನೀವು ಇದನ್ನು ತೊಗೋಬೇಕು ಅಂದರೆ ನಿಮಗೆ 4 ಲಕ್ಷ ಆಗುತ್ತೆ, 4 ಲಕ್ಷ ಆಗುತ್ತೆ ಪಕ್ಕ. ಸೊ ಎಷ್ಟು ಗ್ರಾಮ್ಸ್ ಇದೆ ಏನಿದೆ ಎಲ್ಲ ತಿಳಿಸಿದ್ದೀನಿ. 18 18 ಗ್ರಾಮ್ಸ್ ಇದೆ ಒಂದೊಂದು ಕೂಡ ಇದು. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನೂ ಏನಾದರೂ ಬೇಕಿದ್ದರೆ ನಿಮಗೆ ವಿಡಿಯೋ ಫರ್ದರ್ ಯಾವುದ್ರ ರಿಲೇಟೆಡೇ ಆಗಿರಲಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನೆಕ್ಸ್ಟ್ ವ್ಲಾಗ್ನ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.